ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾನ್ಯ MLA ಸಾಹೇಬ್ರವರು ವಹಿಸ್ಕೊಳ್ಬೇಕಾಗಿತ್ತು. ಆದರೆ ಅವರ ತುರ್ತು ಕಾರ್ಯದ ನಿಮಿತ್ತ ಪರಸ್ಥಳದಲ್ಲಿ ಅವರು ಇರಬೇಕಾದಂಥ ಸಂದರ್ಭ ಬಂದಿರೋದ್ರಿಂದ ಈ ಒಂದು ಅವರ ಅನುಪಸ್ಥಿತಿಯಲ್ಲಿ ಈ ಒಂದು ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಹೀಗಾಗಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸ್ಕೊಳ್ಬೇಕು ಅಂತ ನಂಜನಗೂಡಿನ ತಹಶೀಲ್ದಾರ್ ಸಾಹೇಬರು ಶಿವಕುಮಾರ್ ಕಾಸ್ನೂರು ಸರ್ ಅವ್ರನ್ನ ಆತ್ಮೀಯವಾಗಿ ಕೇಳ್ಕೊಳ್ತಾ.
ಒಗ್ಗೂಡಿಸ್ಬೋದು, ಮತ್ತೆ ಅವರು ಹೇಳಿರ್ತಕ್ಕಂಥ ಬೋಧನೆಗಳನ್ನು ನಾವು ಜನಗಳಿಗೆ ತಿಳಿಸ್ಕೊಡ್ಬೋದು, ಅರಿವನ್ನು ಮೂಡಿಸ್ಬೋದು, ಮತ್ತೆ ಹೆಚ್ಚು ನ್ಯಾಯಯುತ ಮತ್ತು ಸಮಾನ ಒಂದು ಸಮಾಜಕ್ಕಾಗಿ ನಾವು ಪ್ರಯತ್ನ ಮಾಡ್ಬೋದು ಅನ್ನುವಂಥ ಒಂದು ಆ ಉದ್ದೇಶಕ್ಕಾಗಿ ಈ ಜಯಂತಿಗಳನ್ನು ನಾವು ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರೋ ಹಾಗೆ ಸರ್ವಜ್ಞ ಅಂತಂದ್ರೆ ಸಂಸ್ಕೃತದಲ್ಲಿ ಎಲ್ಲವನ್ನ ಬಲ್ಲವರು ಅಂತ. ಸಂಸ್ಕೃತದಲ್ಲಿ ಅದನ್ನ ಪ್ರತಿಯೊಂದು ವಿಚಾರಗಳನ್ನ, ಆಚಾರ ವಿಚಾರಗಳನ್ನ ತಿಳ್ಕೊಂಡಿರೋಂಥ ವ್ಯಕ್ತಿ ಸರ್ವಜ್ಞ. ಅವರು ಸರ್ವಜ್ಞ ತ್ರಿಪದಿ ಕವಿ ಅನ್ನುವಂಥ ಒಂದು ಬಿರುದನ್ನು ಕೂಡ ತಗೊಂಡಿದ್ದಾರೆ. ಅದೆಲ್ಲ ತಾವು ತಿಳ್ಕೊಂಡಿದ್ದೀರಿ. ಜೊತೆಗೆ ಸರ್ವಜ್ಞ ಕವಿ ಕನ್ನಡ ನಾಡು ಕಂಡಂತಹ ಶ್ರೇಷ್ಠ ದಾರ್ಶನಿಕ ಕವಿ. ಅವರು ವೈಚಾರಿಕವಾಗಿ ತ್ರಿಪದಿಗಳ ಚಕ್ರವರ್ತಿ. ಅಂದ್ರೆ ಮೂರು ಸಾಲಿನಲ್ಲಿ ಇರ್ತಕ್ಕಂಥ ವಿಚಾರಗಳನ್ನ ಸಾಕಷ್ಟು ಅಂಶಗಳನ್ನ ಅದರಲ್ಲಿ ನಾವು ನೋಡ್ಬೋದು. ವಿವಿಧ ತ್ರಿಪದಿಗಳದ್ದು ಅಥವಾ ಬೇರೆ ಬೇರೆ ಜನಾಂಗದ ಬಗ್ಗೆ ಅಥವಾ ವಿಚಾರಗಳ ಬಗ್ಗೆ ಅವರು ತಮ್ಮ ಮೂರು ಸಾಲಿನಲ್ಲಿ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಅವ್ರನ್ನ ತ್ರಿಪದಿ ಕವಿ ಅಂತೇಳಿ ನಾವು ಅವ್ರನ್ನ ಈಗಲೂ ಕೂಡ ಕರಿತೇವೆ. ಅವರು ಜನರ ನಡುವೆ ಬದುಕಿದಂಥ ಒಬ್ಬ ಜನಪದ ಕವಿ. ಈಗ ಕೆಲವೊಂದು ನಾವು ಆಸ್ಥಾನಗಳಲ್ಲಿ ನೋಡಿದಾಗ ಕೆಲವು ಕವಿಗಳು ತಮ್ಮ ರಾಜ ಯಾವ ಒಂದು ಒಂದು ರಾಜ್ಯದ ಒಂದು ಆಸ್ಥಾನ ಕವಿಗಳಾಗಿ ಹೋಗಿರ್ತಾರೆ. ಆದರೆ ಸರ್ವಜ್ಞ ಅವರು ಯಾವುದೇ ರಾಜರ ಆಸ್ಥಾನಿಕವಾಗಿ ಹೋದಂಥ ಕವಿ ಅಲ್ಲ. ಅವರು ಜನರ ಮಧ್ಯೆ ಇದ್ದು, ಜನರ ಮಧ್ಯೆ ಬೆಳೆದು, ಜನರಿಗೋಸ್ಕರ ಇದ್ದಂಥ ಒಬ್ಬ ಕವಿ.
ಹಿಂದೂ ಧರ್ಮ ಹೇಗೆ ಹಿಂದೂ ಧರ್ಮ ನಾಶವಾಗ್ತಾ ಬರ್ತಿತ್ತು, ಯಾರ ಅಧೀನದಲ್ಲಿ ಎಲ್ಲವೂ ಕೂಡ ಹಿಂದೂ ಧರ್ಮನೇ ಇನ್ನೇನು ನಾಶವಾಗುವಂಥ ಒಂದು ಸಂದರ್ಭದಲ್ಲಿ ಶಿವಾಜಿ ಮಹಾರಾಜರ ಜನನವಾಗುತ್ತೆ. ಅವರನ್ನು ನಮ್ಮ ಕಡೆ ಹೇಳೋದೇನೆಂದರೆ ಶಿವಾಜಿ ಮಹಾರಾಜರು ಶಿವನ ಒಂದು ಅಂಶ ಅಂತ ಹೇಳ್ತಾರೆ. ಶಿವನ ಅಂಶ ಅಂದಾಗ ಏನಾಗುತ್ತೆ ಅಂದರೆ, ಯಾವಾಗ ಧರ್ಮ ನಶಿಸಿ ಹೋಗ್ತಾ ಬರುತ್ತೋ ಆ ಸಂದರ್ಭದಲ್ಲಿ ಭಗವಂತ ದೇವರು ಮತ್ತೆ ಹುಟ್ಟಿ ಬಂದು ಆ ಧರ್ಮವನ್ನು ರಕ್ಷಣೆ ಮಾಡ್ತಾನೆ ಅನ್ನೋದು ಒಂದು ಪ್ರತೀತಿ. ಹಾಗೆ ಧರ್ಮ ರಕ್ಷಣೆಗೋಸ್ಕರ ಹುಟ್ಟಿದಂಥವನು ಶಿವಾಜಿ ಅಂತ ಹೇಳ್ತಾರೆ. ಶಿವಾಜಿ ಮಹಾರಾಜರು ಇಡೀ ನಮ್ಮ ಮಹಾರಾಷ್ಟ್ರ ಒಂದಕ್ಕೆ ಸೀಮಿತವಾಗಲಿಲ್ಲ, ಅವರು ಇಡೀ ಭಾರತ ದೇಶಕ್ಕೆ ಸೀಮಿತರಾದಂಥ ಒಬ್ಬ ಮಹಾನ್ ತೇಜಸ್ಸನ್ನು ಹೊಂದಿರತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ಅಂತ ನಾವು ಹೇಳ್ಬೋದು. ಅವರ ಹುಟ್ಟು ಶಿವನೇರಿ ದುರ್ಗದಲ್ಲಾಗತ್ತೆ. ತಂದೆ ಶಹಜಿ, ತಾಯಿ ಜೀಜಾಬಾಯಿ. ಅಲ್ಲಿ ತಂದೆ ಏನಾಗುತ್ತೆ ಅಂದರೆ, ಅವರು ಅವಾಗ ಮೊಘಲರ ಕೈ ಕೆಳಗಡೆ ಅವರು ಒಬ್ಬ ಸಾಮಂತನಾಗಿ ಅವ್ರ ಕೆಲಸವನ್ನ ಮಾಡ್ತಾ ಇರ್ತಾರೆ. ಅಲ್ಲಿ ಏನಾಗುತ್ತೆ, ಜೀಜಾಬಾಯಿ ಅವ್ರನ್ನ ಮದುವೆ ಆಗ್ತಾರೆ. ಮದುವೆ ಆದಾಗ ಜೀಜಾಬಾಯಿ ಅವರ ತಾಯಿಗೆ ಇಷ್ಟ ಇರೋಲ್ಲ.
ಆತ ಪರಿಪಕ್ವ, ಪರಿಪೂರ್ಣವಾಗಿ ತಿಳಿದವನು. ಅಂದ್ರೆ ನಾವು ಯಾರಾದರೂ ಮಾತನಾಡಬೇಕಾದ್ರೆ ಯಾವುದೋ ಮೇಧಾವಿಯಾಗಿ ಅಥವಾ ವಿಚಾರವನ್ನ ಸಂಪೂರ್ಣವಂತ ಮನದಟ್ಟು ಮಾಡಿ ಹೇಳಿದಂಥ ವಿಚಾರವನ್ನ ಎಲ್ಲ ವಿಷಯಗಳನ್ನ ತಿಳಿದಂಥವನಿಗೆ ನಾವೇನ್ ಹೇಳ್ತೀವಿ? ಸರ್ವಜ್ಞ ಅಂತ ಹೇಳ್ತೀವಿ. ಯಾಕೆ ಸರ್ವಜ್ಞ ಅಂದ್ರೆ, ಇವತ್ತು ನಾವು ಯಾರ ಬಗ್ಗೆ ಇಲ್ಲಿ ನಾವು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ, ಆ ವ್ಯಕ್ತಿ ತನ್ನ ಬಾಲ್ಯದಿಂದಲೇ ಎಲ್ಲ ಜ್ಞಾನವನ್ನು ಅಳವಡಿಸಿಕೊಂಡು ಲೋಕಜ್ಞಾನವನ್ನ ತಿಳಿದ ಹಾಗೆ ಅದು ಎಲ್ಲ ರೀತಿಯಲ್ಲೂ ಕೂಡ ಪರಿಪಕ್ವವಾದಂಥ ಎಲ್ಲ ರಂಗದಲ್ಲೂ ಕೂಡ ವಿಚಾರವನ್ನ ತಿಳಿದಂಥವ್ರಿಗೆ ಆ ಮಹಾಪುರುಷರೇ ಸರ್ವಜ್ಞ. ಹಿಂದೆ ತಾವೆಲ್ಲ ಹೇಳ್ಬೋದು, ನಾವೆಲ್ಲ ಗ್ರಾಮೀಣ ಬದುಕಲ್ಲಿದ್ವಿ, ಮಡಿಕೆ ಕುಡಿಕೆ ಇವೆಲ್ಲ ಮಾಡಿಕೊಂಡು ಬಂದಂಥವ್ರು ಅಂತ. ಹೌದು, ಇವತ್ತು ಕೂಡ ತಮ್ಮ ಪೂರ್ವಿಕರು ಬ್ರಿಟಿಷ್ ಕಾಲದಲ್ಲೇ ಎಲ್ಲಿದೆ ಗೊತ್ತಾ ನಿಮ್ದು? ಮೈಸೂರಿನಲ್ಲಿ ಜಿಲ್ಲಾ ಸಂಘ, ಕುಂಬಾರ ಸಂಘ, ಕಾರ್ಪೊರೇಷನ್ ಆಫೀಸು ಮತ್ತು ಡಿ ಪರಮೇಶ್ವರ ಕಾಲೇಜ್ ಇಬ್ಬಾಗ ಇದೆ.
ಅಲ್ಲಿ ನೂರಾರು ವರ್ಷಗಳಿಂದ ನಿಮ್ದು ಸಂಘಟನೆ ಇರ್ತಕ್ಕಂಥದ್ದು, ಇವತ್ತೊಂದಲ್ಲ, ಒಂದು ನಾಡಬೀಜಲ್ಲಿ ಇರ್ತಕ್ಕಂಥ ಒಂದು ಜಿಲ್ಲಾ ಕುಂಬಾರ ಸಂಘ ಅಂತ ನೋಡಿದ್ದೀರೋ ಇಲ್ವೋ ಇವತ್ತವರೆಗೂ ಅಂತ ಕಚೇರಿ. ನಿಮ್ಮಲ್ಲೂ ಒಬ್ರು ಮೇಧಾವಿದ್ರು, ಪ್ರೊಫೆಸರ್ ಲಕ್ಷ್ಮೀ ಸಾಗರ್, ಕೇಳಿರ್ಬೇಕು. ಇವತ್ತೇನಾದವರು ಹೆಗ್ಡೆ ಕಾಲದಲ್ಲಿ ನಗರಾಭಿವೃದ್ಧಿ ಸಚಿವರಾಗಿದ್ರು. ಅವರ ಕಾಲದಲ್ಲೇ ಇವತ್ತು ಆದಂತ ಮೂಡ ಅಂತ ಏನ್ ಹೇಳ್ತೀವಿ, ನಗರಾಭಿವೃದ್ಧಿ ಪ್ರಾಧಿಕಾರಗಳು ಅವರ ಕಾಲದಲ್ಲಿ ಬಂದಂತವು. ಯಾವ ಮೂಡ ನಗರಾಭಿವೃದ್ಧಿ ಪ್ರಾಧಿಕಾರ ಅಂತ ಕಂಡಿದ್ದೆ ಪ್ರೊಫೆಸರ್ ಲಕ್ಷ್ಮೀ ಸಾಗರ್ ಅವರ ಕಾಲದಲ್ಲಿ. ಅವರು ನಡ್ಸ್ಕೊಟ್ಟು ನಿಮಗೂ ಕೂಡ ಒಳ್ಳೆ ಭೂಮಿ, ಒಳ್ಳೆ ಸ್ಥಳವನ್ನ ಕೊಟ್ಟರು. ಇಲ್ಲಿ ಮೈಸೂರಲ್ಲಿ ಅಪೋಲೋ ಹಾಸ್ಪಿಟಲ್ ಮುಂಭಾಗ. ಇವತ್ತು ಆ ಸಂಘಟನೆಯಿಂದ ಆ ಮಹಾಪುರುಷರು ಪ್ರೊಫೆಸರ್ ಲಕ್ಷ್ಮೀ ಸಾಗರ್ ಅವರು ನಗರಾಭಿವೃದ್ಧಿ ಸಚಿವರಾಗಿ, ರಾಜ್ಯಸಭಾ ಸದಸ್ಯರಾಗಿ ಸೇವೆಯನ್ನ ಮಾಡಿಕೊಟ್ಟಂತ ಅಂತ ಮಹನೀಯರಿದ್ದಾರೆ ಕುಂಬಾರ ಸಮೂಹದಲ್ಲಿ. ತಾವು ಒಂದು ನಾವು ಯಾರೂ ಇಲ್ಲ, ನಮ್ಗೇನೂ ಇಲ್ಲ ಅನ್ಬಾರ್ದು, ಅಂತ ಮಹಾಪುರುಷರು ಇದ್ದಾರೆ. ಅವರು ತಂದೆ ಯಾರು, ತಾಯಿ ಯಾರು, ಮತ್ತೆ ಅವ್ರ ಮದುವೆ ಆದ ನಂತರದಲ್ಲಿ ಅವ್ರು ಯಾವ ರೀತಿನಲ್ಲಿ ಅವರನ್ನ ಬೆಳೆಸಿದ್ರು, ಮತ್ತೆ ತಾಯಿ ಇಂದಲೇ ಶಿವಾಜಿ, ತಾಯಿನೇ ಮೊದಲನೇ ಗುರು. ಆ ತಾಯಿ ಛತ್ರಪತಿ ಶಿವಾಜಿಗೆ ಎಲ್ಲ ಶೌರ್ಯ, ಹೋರಾಟ ಎಲ್ಲವನ್ನು ಬಾಲ್ಯದಲ್ಲಿ.
ಶತಮಾನದ ಆದಿಭಾಗ ಎಂದು ಪ್ರತಿಪಾದಿಸಲಾಗಿದೆ.
ಇವರ ಮೂಲ ಹೆಸರು ಪುಷ್ಪದತ್ತ ಎಂದು. ಇವರ ಕಾವ್ಯನಾಮ ಸರ್ವಜ್ಞ ಎಂಬುದಾಗಿದೆ.
ಶ್ರೀಯುತರು ಜನಿಸಿದ್ದು ಇಂದಿನ ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಅಂಬಲೂರು ಮಾಸೂರು ಹಳ್ಳಿ. ಇದು ಈಗ ಸರ್ವಜ್ಞ ಮಾಸೂರು ಎಂದೇ ಪ್ರಸಿದ್ಧಿ ಪಡೆದಿದೆ.
ಸರ್ವಜ್ಞನ ಹೆತ್ತ ತಾಯಿ ಕುಂಬಾರ ಮಾಳಿ ಹಾಗೂ ಇವರ ಸಾಕತಾಯಿ ಮಲ್ಲಕ್ಕ ಅಥವಾ ಮಲ್ಲವ್ವ ಎಂಬುದು. ತಂದೆಯ ಹೆಸರು ಬಸವರಸ. ಇವರು ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಮಾಸೂರಿನಲ್ಲಿ ವಾಸವಾಗಿದ್ದ ಆರಾಧ್ಯ ಬ್ರಾಹ್ಮಣರಾಗಿದ್ದಾರೆ. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದ ನೋಡದ ತಾಯಿಯು, ಶುದ್ಧ ವೈರಿಗಳು ಸರ್ವಜ್ಞ.
ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದ ನೋಡದ ತಾಯಿಯು, ಶುದ್ಧ ವೈರಿಗಳು ಸರ್ವಜ್ಞ.
ಎಲ್ಲರಿಗೂ ನಮಸ್ಕಾರ. ಜೈ ಸರ್ವಜ್ಞ.
ಸಂತ ಕವಿ ಸರ್ವಜ್ಞ ಹಾಗೂ ಛತ್ರಪತಿ ಶಿವಾಜಿ ಮಹಾರಾಜ್ ಜಯಂತ್ಯೋತ್ಸವದ ನಾವು ಪೂರ್ವಭಾವಿ ಸಭೆಯಲ್ಲಿ 19ನೇ ತಾರೀಕು ಛತ್ರಪತಿ ಶಿವಾಜಿ ಜಯಂತಿ ಹಾಗೂ 20ನೇ ತಾರೀಕು ಸರ್ವಜ್ಞ ಜಯಂತಿ ಇದ್ದಿದ್ದು, ಒಂದೇ ದಿನ ಎರಡೂ ಜಯಂತಿಯೋತ್ಸವ ಮಾಡೋಣ ಅಂತ ಬಹುಮತದಿಂದ ನಾವೊಂದು ಡಿಸಿಷನ್ ತಗೊಂಡು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಈಗಾಗಲೇ ವಿಸ್ತೀರ್ಣವಾಗಿ ಮುಖ್ಯ ಭಾಷಣಕಾರರಾಗಿಯೂ ಕೇಶವಮೂರ್ತಿ ಸರ್ ಅವರು ಹೇಳಿದ್ದಾರೆ ಸರ್ವಜ್ಞ ಬಗ್ಗೆ ಹಾಗೂ ಶಿವಾಜಿಯವರ ಬಗ್ಗೆ. ಸರ್ವಜ್ಞ ಅವರು 16ನೇ ಶತಮಾನದ ಕವಿಯಾಗಿದ್ದರು. ಅವ್ರು ಕೇವಲ ಕವಿ ಅಷ್ಟೇ ಅಲ್ಲ, ಹಲವಾರು ಕ್ಷೇತ್ರದಲ್ಲಿ ಅವರದು ಕೊಡುಗೆ ಇದೆ. ಹಾಗೂ ಛತ್ರಪತಿ ಶಿವಾಜಿ ಅವರು 17ನೇ ಶತಮಾನದಲ್ಲಿ ಅವರು ಮರಾಠ ರಾಜ್ಯವನ್ನು ಯಾವ ರೀತಿ ದೊಡ್ಡದಾಗಿ ತಂದು ತೋರಿಸಿದ್ದಾರೆ, ಅದು ನಮಗೆಲ್ಲ ಗೊತ್ತಿರೋ ವಿಷಯ. ಈಗ ಎರಡು ಜಯಂತ್ಯೋತ್ಸವ ನಾವು ಮಾಡ್ಬೇಕಾದ್ರೆ ಜಯಂತಿ ಯಾಕೆ ಮಾಡ್ತೀವಿ ಅಂತ ಈಗಾಗಲೇ ಹೇಳಿದ್ರು. ಅವ್ರ ಬಗ್ಗೆ ಒಂದು ವಿಚಾರಗಳು, ಅವರ ಆಚರಣೆಗಳು ಅಥವಾ ಅವರ ತತ್ವಗಳು, ಅದನ್ನ ನಾವು ಪರಿಪಾಲಿಸಬೇಕು ಈಗಿನ ಟೈಮಲ್ಲಿ. ಈಗಿನ ಟೈಮಲ್ಲಿ ಅಂದ್ರೆ ಈಗ ಸರ್ವಜ್ಞ ಒಂದು ಸರಳತೆ, ಸೌಜನ್ಯತೆ ನಾವು ನೋಡ್ತೀವಿ.